Hi all, welcome to JayashreeVikram Kannada vlogs. ಇದು ವರ್ಷದ ಮೊದಲನೇ ಹಬ್ಬದ ಲಾಗ್ ಆಗಿರುತ್ತೆ, ಅಂದರೆ ಯುಗಾದಿ ಹಬ್ಬದ ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಬಾಗಿಲಿಗೆ ನೀರು ಹಾಕೋಣ ಅಂತ ಹೊರಗೆ ಬಂದೆ. ಹೊರಗೆ ಬಂದು ನೋಡಿದ್ರೆ ಫುಲ್ ಮಿಸ್ಟ್ ಕವರ್ ಆಗೋಗಿತ್ತು. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಮ್ಮ ಡಾಲಿ ಕೂಡ ವೆದರ್ನ ಎಂಜಾಯ್ ಮಾಡ್ತಿದ್ದ. ಆಮೇಲೆ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ನಾನು ಸ್ನಾನಕ್ಕೆ ಅಂತ ಹೊರಟೆ. ಸ್ನಾನ ಎಲ್ಲ ಮುಗಿಸ್ಕೊಬಂದೆ. ಸ್ನಾನ ಮುಗಿಸ್ಕೊಬಂದಮೇಲೆ ಬೇವು ಬೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನಿಗೆ ಹೋದೆ. ಸೊ ಮೊದಲಿಗೆ ಬೇವು, ನಾವೆಲ್ಲ ಬರೀ ಬೇವು ಬೆಲ್ಲ ಅಷ್ಟನ್ನೇ ಮಾಡಲ್ಲ, ಅದಕ್ಕೆ ಕಡಲೆ ಕೂಡ ಆ್ಯಡ್ ಮಾಡ್ತೀವಿ. ಸೊ ಅದೊಂಥರ ಪೌಡರ್ ಥರ ಮಾಡ್ಕೋತೀವಿ. ಸೊ ಬೇವು ಬೆಲ್ಲದಲ್ಲಿ ಬೆಲ್ಲನೇ ಜಾಸ್ತಿ ಹಾಕಿದ್ದೆ, ಯಾಕಂದರೆ ನಮ್ಮ ಜೀವನದಲ್ಲೂ ಕೂಡ ಸಿಹಿ ಅಂದರೆ ಬೆಲ್ಲ ಜಾಸ್ತಿ ಇರಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕಿಚನಿಗೆ ಬಂದೆ. ತರಕಾರಿ ಎಲ್ಲ ನಾನು ಹಿಂದಿನ ದಿನಾನೇ ರೆಡಿ ಮಾಡ್ಕೊಂಡಿದ್ದೆ. ಸ್ಪೈಸಸ್ ಏನು ಬೇಕು, ವೆಜಿಟೇಬಲ್ಸ್ ಏನು ಬೇಕು ಆ್ಯಂಡ್ ಬಟಾಣಿ ಎಲ್ಲದನ್ನೂ ನೆನೆಸಿದ್ದೆ. ಫಸ್ಟಿಗೆ ಒಲೆ ಮೇಲೆ ಕುಕ್ಕರ್ ಇಟ್ಟು ಆಯಿಲ್ ಮತ್ತು ತುಪ್ಪ ಎರಡೂ ಹಾಕಿದ್ದೆ. ಸೊ ಆಮೇಲೆ ಸ್ಪೈಸಸ್ಗಳನ್ನೆಲ್ಲ ಹಾಕಿದೆ, ಆನಿಯನ್ ಹಾಕಿದೆ, ಟೊಮ್ಯಾಟೊ ಹಾಕಿದೆ. ನಂಗೆ ಟೊಮ್ಯಾಟೊ ಇಲ್ದಿದ್ರೆ ಪಲಾವ್ ಅಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ ಅನಿಸಲ್ಲ. ಸೊ ಟೊಮ್ಯಾಟೊ ಹಾಕಿದೆ. ಟೊಮ್ಯಾಟೊ ಎಲ್ಲ ಹಾಕಿದ್ಮೇಲೆ ವೆಜಿಟೇಬಲ್ಸ್ ಹಾಕಿದೆ. ವೆಜಿಟೇಬಲ್ಸ್ನೆಲ್ಲ ಹಾಗೆ ಸಾರ್ಟ್ ಮಾಡಿಕೊಂಡೆ. ಸೊ ನಾವು ಎಣ್ಣೆಲಿ ಹಾಗೆ ಫ್ರೈ ಮಾಡಿಕೊಂಡ್ರೆ ವೆಜಿಟೇಬಲ್ಸ್ ನಾವು ಪಲಾವ್ ತಿನ್ಬೇಕಾದ್ರೆ ಸ್ವಲ್ಪ ಕ್ರಂಚಿಯಾಗಿರುತ್ತೆ. ಇಲ್ಲ ಡೈರೆಕ್ಟಾಗಿ ನೀರು ಹಾಕಿಬಿಟ್ರೆ, ಹುರ್ಕೊಂಡೆ ನೀರು ಹಾಕಿದ್ರೆ ಅದಷ್ಟು ಚೆನ್ನಾಗಿ ಬರುತ್ತೆ ಅಂತ ನನಗೆ ಅನಿಸಲ್ಲ. ಸೊ ಹಾಗಾಗಿ ನಾನು ಎಲ್ಲ ವೆಜಿಟೇಬಲ್ಸ್ನು ಫಸ್ಟು ಫ್ರೈ ಮಾಡ್ಕೋತೀನಿ. ಸೊ ಅದೆಲ್ಲ ನೀಟಾಗಿ ಫ್ರೈ ಆಗೋ ತನಕ ವೆಯ್ಟ್ ಮಾಡಿಕೊಂಡು ಆಮೇಲೆ ನಾನು ಅದಕ್ಕೆ ಬೇಕಾಗಿರೋ ಮಸಾಲೆ ಹಾಕಿ, ಮಸಾಲೆನೂ ಕುದಿಸಿ ಆಮೇಲೆ ಅಕ್ಕಿ ಹಾಕೋದು. ಸೊ ನೆಕ್ಸ್ಟು ಬಟಾಣಿ ಆ್ಯಡ್ ಮಾಡಿ ವೆಜಿಟೇಬಲ್ಸ್ ಎಲ್ಲ ಬೇಯೋದ್ರೊಳಗೆ ಮಸಾಲೆ ರೆಡಿ ಮಾಡಿಕೊಂಡೆ. ಮಸಾಲೆಗೆ ಚಕ್ಕೆ, ಲವಂಗ, ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಸೊ ಇದು ಎಲ್ಲದನ್ನೂ ಆ್ಯಡ್ ಮಾಡ್ಕೊಂಡಿದ್ದೆ. ಆಮೇಲೆ ಮಸಾಲೆನೆಲ್ಲ ಚೆನ್ನಾಗಿ ಫ್ರೈ ಆಗೋಕ್ಕೆ ಅಂತ ಬಿಟ್ಟೆ. ಅದಾದಮೇಲೆ ಉಪ್ಪು ಹಾಕಿ, ಅಕ್ಕಿ ಹಾಕಿ, ನೀರು ಹಾಕಿ ಎಷ್ಟು ಬೇಕಷ್ಟು. ಸೊ ಲಿಡ್ ಕ್ಲೋಸ್ ಮಾಡಿ ಒಂದು 2 ವಿಷಲ್ಸ್ ಬರೆಸ್ದೆ. ಸೊ 2 ವಿಷಲ್ಸ್ ಬಂದಮೇಲೆ ಪಲಾವ್ ರೆಡಿಯಾಗಿತ್ತು. ಪಲಾವ್ನೆಲ್ಲ ಕುಕ್ಕರಲ್ಲಿ ಮಾಡಿದ್ರೆ ಯೂಶ್ವಲಿ ಪಲಾವಲ್ಲಿ ಮಸಾಲೆ ಎಲ್ಲ ಮೇಲೆ ಬಂದು ನಿಂತಿರುತ್ತೆ. ಸೊ ಅದನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ರಿಗೂ ತಿಂಡಿ, ನಾನು ಕರ್ಬೇವು ಸೊಪ್ಪಿನ ಜ್ಯೂಸ್ ಕುಡಿದೆ. ಸೊ ಜ್ಯೂಸ್ ಕುಡ್ದಾದ್ಮೇಲೆ ನಾನು ತಿಂಡಿ ತಿಂದ್ಬಿಟ್ಟು ನಾವೆಲ್ಲರೂ ಹೊರಟ್ವಿ. ಹಬ್ಬದ ದಿನ ಎಲ್ಲಿಗೆ ಹೊರಟ್ರು ಅಂದ್ಕೊಂಡ್ರ, ನಾವೆಲ್ಲರೂ ಸೌತಡ್ಕ ಟೆಂಪಲ್ಗೆ ಹೊರಟಿದ್ವಿ. ಅಲ್ಲಿ ವಿಕ್ಕಿಗೆ ಒಂದು ಹರಕೆ ಇತ್ತು, ಅನ್ನ ಸಂತರ್ಪಣಾ ಒಂದು ದಿವಸದ್ದು ಮಾಡಿಸ್ತೀವಿ ಅಂತ. ಸೊ ಅಲ್ಲಿಗೆ ಹೊರಟ್ವಿ. ಹೋಗಲಿಕ್ಕೆ ವಿಕ್ಕಿ, ಅಕ್ಕ, ಭಾವ ಎಲ್ಲರೂ ಬಂದಿದ್ದರು. ಮಾರ್ನಿಂಗ್ 7ಗೆ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ತುಂಬ ಬಿಸಿಲಿರುತ್ತಲ್ವ, ಮಾರ್ನಿಂಗ್ ಜರ್ನಿ ಮಾಡಿದ್ರೆ ಅದು ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಮಾರ್ನಿಂಗೇ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ನಾವು ಬಿಸ್ಲೆ ಘಾಟ್ ಸೈಡಿಂದ ಹೋಗಿದ್ದು. ಸೊ ಅಲ್ಲಿಂದ ಹೋಗಬೇಕಾದ್ರೆ ಪ್ರಕೃತಿ ನೋಡೋದೇ ಒಂದು ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದು ಮಾರ್ನಿಂಗಲ್ಲಂತೂ ಮಿಸ್ಟಿ ಮಿಸ್ಟಿಯಾಗಿ ಆ ಕಾಡನ್ನು ನೋಡೋದು, ಆ ಬೆಟ್ಟಗಳು ಅದನ್ನೆಲ್ಲ ನೋಡೋದಂದರೆ ತುಂಬ ಖುಷಿ ಅನಿಸುತ್ತೆ. ಸೊ ಈಗ ನೀವು ನೋಡ್ತಿರೋದು ಕುಮಾರ ಪರ್ವತ ಆಗಿರುತ್ತೆ. ಇಲ್ಲೆಲ್ಲ ತುಂಬ ಜನ ಟ್ರಕ್ ಮಾಡ್ತಾರೆ. ನಮ್ಮ ವಿಕ್ಕಿ ಕೂಡ ಇಲ್ಲಿ ಟ್ರಕ್ ಮಾಡಿದ್ರು. ಕುಕ್ಕೆ ಸುಬ್ರಹ್ಮಣ್ಯದ ಕಡೆಯಿಂದ ಟ್ರಕ್ ಮಾಡ್ತೀರಾ ಅಂದರೆ ಮಿನಿಮಮ್ 2 ಡೇಸ್ ಅಂತೂ ಬೇಕಾಗುತ್ತೆ. ಅಷ್ಟು ದೊಡ್ಡದಾದ ಬೆಟ್ಟ ಇದು. ಆನ್ the way ಹೋಗ್ತಾ ನಮಗೆ ಮಂಗಗಳು ಕೂಡ ಸಿಕ್ತಿತ್ತು ರೋಡಲ್ಲಿ. ಸೊ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ವಿ. ಸೊ ಅದಕ್ಕೆ ಹಾಗಾಗಿ ಅವುಗಳಿಗೋಸ್ಕರ ಬಾಳೆಹಣ್ಣನ್ನು ಕೂಡ ತೊಗೊಂಡು ಹೋಗಿದ್ವಿ. ಮಂಗಗಳಂತೂ ತುಂಬ ಎಂಜಾಯ್ ಮಾಡಿದ್ವು. ಅವು ಬಾಳೆಹಣ್ಣು ಇಸ್ಕೊಳಕ್ಕೆ ಬರೋದು ನೋಡೋಕ್ಕೆ ನಮಗೆ ತುಂಬ ಎಂಜಾಯ್ಮೆಂಟ್ ಸಿಕ್ತು. ಅದನ್ನ ನೋಡೋಕ್ಕೆ ಅವು ತಿಂದಿದ್ಕಿಂತ ನಮ್ಗೆ ಅವಕ್ಕೆ ಬಾಳೆಹಣ್ಣು ಕೊಡೋದೇ ತುಂಬ ಖುಷಿ ಅನ್ನಿಸ್ತು. ಯಾರಾದರೂ ಈ ರೂಟ್ ಕಡೆ ಹೋಗಬೇಕಾದ್ರೆ ಮಂಗಗಳಿಗೆ ಅದಕ್ಕೇನಾದರೂ ತಿನ್ಲಿಕ್ಕೆ ತೊಗೊಂಡು ಹೋಗೋದನ್ನ ಮರಿಬೇಡಿ. ಅದಕ್ಕೂ ಹೊಟ್ಟೆ ತುಂಬುತ್ತೆ ನೀವು ಕೊಡೋದ್ರಿಂದ, ಆ್ಯಂಡ್ ನಿಮಗೂ ಕೂಡ ಎಂಜಾಯ್ಮೆಂಟ್ ಸಿಗುತ್ತೆ. ಅದು ನಿಮ್ಮ ಕೈಯಿಂದ ಕಿತ್ಕೊಂಡು ಹೋಗಬೇಕಾದ್ರೆ ನಿಮಗೆ ತುಂಬ ಖುಷಿ ಅನಿಸುತ್ತೆ. ಆನ್ the way ಹೋಗ್ತಾ ಒಂದು ಗಡಿ ದೇವಸ್ಥಾನ ಸಿಗುತ್ತೆ. ಅದು ಸಕಲೇಶ್ಪುರಕ್ಕೂ ದಕ್ಷಿಣ ಕನ್ನಡಕ್ಕೂ ಒಂದು ಗಡಿ ಭಾಗ ಆಗಿರುತ್ತೆ. ಇಲ್ಲಿಗೆ ಸಕಲೇಶ್ಪುರದ ಸರಹದ್ದು ಅಂದರೆ ಏರಿಯಾ ಎಂಡ್ ಆಗಿರುತ್ತೆ. ಇಲ್ಲಿ ಪೂಜೆ ಎಲ್ಲ ಮುಗಿಸಿದ್ವಿ. ಈ ದೇವಸ್ಥಾನದ ಪಕ್ಕದಲ್ಲೇ ಒಂದು ಜರಿ ಕೂಡ ಹರಿಯುತ್ತೆ, ಅದನ್ನ ನೀವು ನೋಡಲೇಬೇಕು. ಬಟ್ ಈಗ ನೋಡಿದ್ರೆ ಏನೂ ಪ್ರಯೋಜನ ಇಲ್ಲ ಅನ್ಸುತ್ತೆ, ಯಾಕಂದರೆ ಅದರಲ್ಲಿ ನೀರೇ ಇಲ್ಲ. ಯಾವಾಗಲೂ ನೀರಿರ್ತಿತ್ತು. ಇದೇ ವರ್ಷ ನಾನು ನೀರು ಹರಿದಿರೋದನ್ನ ನೋಡ್ತಾ ಇರೋದು ಈ ಪ್ಲೇಸಲ್ಲಿ. ಇಲ್ಲಲ್ಲ, ಎಲ್ಲೂ ಕೂಡ ನೀರಿಲ್ಲ. ನಮ್ಮ ಸಕಲೇಶ್ಪುರದಲ್ಲಿ ಹರಿಯೋ ಹೇಮಾವತಿ ಕೂಡ ಒಳಹರಿವನ್ನು ನಿಲ್ಲಿಸಿದೆ ಅಂತ ಎಲ್ಲ ಹೇಳ್ತಾ ಇದ್ರು. ಹಾಗೆ ಈ ದೇವಸ್ಥಾನದೊಂದು ಪ್ರತೀತಿ ಏನಂತ ಹೇಳಿದ್ರೆ, ಇಲ್ಲಿ ಜನಗಳು ತಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಏನಾದರೂ ಹರಕೆ ಕೊಡ್ತೀವಿ ಅಂತಿರ್ತಾರೆ. ಹರಕೆ ಅಂತ ಹೇಳಿದ್ರೆ ಕೋಳಿ ಈ ರೀತಿನೇ ಆಗಿರುತ್ತೆ. ಇಲ್ಲೂ ಒಬ್ಬರು ಹರಕೆ ಕೊಡ್ಲಿಕ್ಕೆ ಬಂದಿದ್ರು. ಸೊ ನಾವು ಅದನ್ನ ನೋಡ್ಕೊತಾ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಾವು ದೇವಸ್ಥಾನ ತಲುಪೋ ಹೊತ್ತಿಗೆ ವಿಕ್ಕಿ ಸಣ್ಣಕ್ಕ ಕೂಡ ಬಂದಿದ್ರು. ಇದು ಅವ್ರ ಮಗ ಸಣ್ಣವನು, ಇದು ಅವ್ರ ಮಗಳು. ಇವರಿಬ್ರು ಕೂಡ ಟ್ವಿನ್ ಬೇಬಿ ಆಗಿರ್ತಾರೆ. ಹಾಗೆ ನಮ್ಮ ಲಶಿತಾ ಕೂಡ ಅವ್ರು ತಂದಿರುವಂತಹ ಗ್ರೇಪ್ಸ್ನ ತಿನ್ನೋದ್ರಲ್ಲಿ ಖುಷಿಯಾಗಿದ್ಲು ಆ್ಯಂಡ್ ಬ್ಯುಸಿ ಆಗಿದ್ಲು. ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೆ. ಸೊ ದೇವಸ್ಥಾನದ ಎಂಟ್ರೆನ್ಸ್ ಆಗಿರುತ್ತೆ ಇದು. ಸೊ ಇಲ್ಲಿಂದ ಇದು ತುಂಬ ಅಷ್ಟೇನು ದೊಡ್ಡದು ಅಂತ ಅನ್ಸಲ್ಲ ನಿಮಗೆ. ಸೊ ಎಂಟ್ರೆನ್ಸಲ್ಲೇ ನಿಮಗೆ ಅಲ್ಲಿ ಹಣ್ಣು ಕಾಯಿ ಮಾರ್ತಿರ್ತಾರೆ. ಹಣ್ಣು ಕಾಯಿನ ಒಂದು ಪ್ಲೇಟಲ್ಲಿ ಕೊಡ್ತಾರೆ, ಅದು ನಮಗೆ ತುಂಬ ಖುಷಿ ಅನಿಸುತ್ತೆ. ಮನೆಯಿಂದನೇ ತೊಗೊಂಡೋದ್ವಿ ಅನ್ನೋ ಫೀಲಿಂಗ್ ಇರುತ್ತೆ. ಇಲ್ಲಿ ಬಿಗಿನಿಂಗಲ್ಲೇ ನಮಗೆ ಏನಾದರೂ ಸೇವೆ ಮಾಡಿಸೋದಿದ್ರೆ, ಪೂಜೆಗೆ ದುಡ್ಡು ಕಟ್ಟೋದಿದ್ರೆ ಇರುತ್ತೆ. ನಾವು ಅನ್ನ ಸಂತರ್ಪಣೆಗೆ ವಿಕ್ಕಿ ಇಲ್ಲಿ ಟಿಕೆಟ್ ತಗೋತಾ ಇದ್ರು. ವಿಕ್ಕಿ ಅಕ್ಕ ಕೂಡ ಇವತ್ತೇ ಇಲ್ಲಿ sathyanarayana Pooja ನಡೆಸ್ಕೊಂಡಿದ್ರು, ಅದಕ್ಕೂ ಸೇರಿ ಟಿಕೆಟ್ ತಗೋತಾ ಇದ್ದಾರೆ. ಸೊ ಇಬ್ರದ್ದು ಒಂದೇ ದಿವಸ ಇಡಿಸ್ಕೊಂಡ್ರೆ ಹೋಗಿ ಬರ್ಲಿಕ್ಕೆ ಎಲ್ಲ ಒಟ್ಟಿಗೆ ಸೇರಿ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಒಂದೇ ದಿವಸ ಇಡಿಸ್ಕೊಂಡಿದ್ವಿ. ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿಸೋದು ಕಷ್ಟ ಆಗುತ್ತೆ ಅಂದವ್ರು ಇಲ್ಲಿ ಮಾಡಿಸ್ಬೋದು. ಕಾಸ್ಟು ಕೂಡ ಅಂತ ಹೆವಿ ಅಂತೇನು ನನಗೆ ಅನ್ನಿಸ್ಲಿಲ್ಲ. ಇದರಲ್ಲೇ ದಕ್ಷಿಣೆ, ಪುರೋಹಿತರಿಗೆ ಕೊಡುವಂಥದ್ದು ಪ್ರತಿಯೊಂದು ಕೂಡ ಇನ್ಕ್ಲೂಡ್ ಆಗಿತ್ತು. ಸೊ 2800 ಸಮಥಿಂಗ್ ಆಗಿತ್ತು ಇದಕ್ಕೆ. ಆ್ಯಂಡ್ ನಮ್ಗೆ ಅನ್ನ ಸಂತರ್ಪಣೆಗೆ ಕೂಡ 5000 ಸಮಥಿಂಗ್ ಆಯಿತು. ಸೊ ಆ್ಯಂಡ್ ಈ ದೇವಸ್ಥಾನದ ವಿಶೇಷತೆ ಏನಂದರೆ, ನೀವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಗಂಟೆಗಳು. ಗಂಟೆಗಳು ಅಂದರೆ ಎಲ್ಲರೂ ಕೂಡ ತಮ್ಮ ಬೇಡಿಕೆ ಈಡೇರಿಸಿದ್ರೆ ನಾವು ದೇವರಿಗೆ ಒಂದು ಗಂಟೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹರಕೆ ಮಾಡ್ಕೊಂಡಿರ್ತಾರೆ. ಸುಮಾರು ಗಂಟೆಗಳನ್ನ ಕಟ್ಟಿರ್ತಾರೆ. ಆ ಪೂಜೆ ಮಾಡ್ಬೇಕಾದ್ರೆ ಆ ಗಂಟೆ ಹೊಡೆಯೋ ಸೌಂಡ್ ಕೇಳೋದೇ ಒಂದು ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿ ಬರ್ತಾ ಇರುತ್ತೆ. ಎಲ್ಲರೂ ಕೂಡ ಗಂಟೆ ಬಾರಿಸ್ತಿರ್ತಾರೆ. ಎಲ್ಲ ಕಡೆ ಗಂಟೆ ಇರೋದ್ರಿಂದ ಎಲ್ರಿಗೂ ಒಂದಲ್ಲ ಒಂದು ಗಂಟೆ ಸಿಕ್ಕೇ ಸಿಕ್ಕಿರುತ್ತೆ. ಸೊ ಎಲ್ಲರೂ ಕೂಡ ಗಂಟೆನ ಬಾರಿಸ್ತಾ ಇರ್ತಾರೆ. ಈ ಗಂಟೆಗಳನ್ನ ಕಟ್ಟೋದ್ರಿಂದ ನಾವು ಅಂದ್ಕೊಂಡಿರೋದು ಈಡೇರುತ್ತೆ ಅನ್ನೋದು ಇಲ್ಲಿ ಜನರ ನಂಬಿಕೆ ಆಗಿರುತ್ತೆ. ಹಾಗೆ ನಮ್ಮ ನಂಬಿಕೆನೂ ಕೂಡ. ಆ್ಯಂಡ್ ಈ ದೇವಸ್ಥಾನ ಒಂದು ಓಪನ್ ಆಗಿರೋ ಪ್ಲೇಸಲ್ಲಿದೆ. ಒಂದು ಗರ್ಭಗುಡಿ ಆ ರೀತಿ ಏನು ಕಟ್ಟಿರೋದಿಲ್ಲ ಇಲ್ಲಿ, ನೀವು ನೋಡ್ತಾ ಇರ್ಬೋದು. ಸೊ ಯಾಕೆ ಅಂದರೆ ದೇವಸ್ಥಾನ ಕಟ್ಟೋದಾದರೆ ಅದನ್ನು ಒಂದೇ ದಿವಸದಲ್ಲಿ ಕಟ್ಟಬೇಕಂತೆ. ಹಾಗೆ ಆ ದೇವಸ್ಥಾನದ ಗೋಪುರ ಕಾಶಿಲಿ ನಿಂತರೂ ಕಾಣೋ ಹಾಗಿರ್ಬೇಕಂತೆ. ಸೊ ಹಾಗಾಗಿ ಇಲ್ಲಿ ದೇವಸ್ಥಾನ ಒಂದೇ ದಿವಸದಲ್ಲಿ ಅದು ಕಾಶಿಗೆ ಕಾಣೋ ತನಕ ಕಟ್ಟೋದು ತುಂಬ ಕಷ್ಟ ಅನಿಸುತ್ತೆ ಅಥವಾ ಆಗೋದಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಇಲ್ಲಿ ಗಣಪತಿ ಓಪನ್ ಆಗೇ ಇರುತ್ತೆ, ಮರದ ನೆರಳಿನಲ್ಲಿರುತ್ತೆ. ತುಂಬ ವಿಶೇಷವಾದ ಶಕ್ತಿ ಇದೆ ಇದಕ್ಕೆ. ನಮ್ಮ ವಿಕ್ಕಿಗಂತೂ ಇದ್ರ ಮೇಲೆ ಇಲ್ಲಿ ಬೇಡ್ಕೊಂಡ್ರೆ ಎಲ್ಲ ಆಗುತ್ತೆ ಅನ್ನೋ ನಂಬಿಕೆ ಕೂಡ ತುಂಬ ಇದೆ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಹೋದ್ವಿ. ಊಟ ನಾವೇ ಸ್ಪಾನ್ಸರ್ ಮಾಡೋದ್ರಿಂದ ಸ್ಪೆಷಲಾಗಿ ಒಳಗಡೆ ಕೊಟ್ಟರು. ಬಟ್ ಎಲ್ಲರ ಜೊತೆನೇ ಕೊಟ್ಟಿದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಮೊದಲಿಗೆ ಮಜ್ಜಿಗೆ ಹುಳಿ ಹಾಕಿದ್ರು, ಅನ್ನ ಹಾಕಿದ್ರು, ಸಾಂಬಾರು ಹಾಕಿದ್ರು, ಸೊ ಪಾಯಸ, ಲಾಡು ಎಲ್ಲ ಇತ್ತು. ಇದಾದ ನಂತರ ನಾವು ಮನೆಗೆ ಹೊರಡ್ಬೇಕಾದ್ರೆ ಆನ್ the ವೇನೇ ನಮ್ಗೆ ಸುಬ್ರಹ್ಮಣ್ಯ ಇರೋದ್ರಿಂದ ಸುಬ್ರಹ್ಮಣ್ಯ ಕುಮಾರಧಾರದಲ್ಲಿ ನಾವು ಒಂದು ಸ್ನಾನ ಮಾಡೋಣ ಅಂತ ಹೋದ್ವಿ. ಬಟ್ ನೀರು ತುಂಬ ಬಿಸಿಯಾಗಿತ್ತು. ನೀರು ತಣ್ಣಗಿರುತ್ತೆ, ಆಟ ಆಡೋಣ ಅಂತ ಹೋಗಿದ್ದವ್ರಿಗೆಲ್ಲ ಡಿಸಪಾಯಿಂಟ್ ಆಗಿತ್ತು. ಯಾಕಂದರೆ ನೀರು ಕೂಡ ಅಷ್ಟು ತಣ್ಣಗಿರಲಿಲ್ಲ, ಒಳ್ಳೆ ಬೆಚ್ಚಗಿನೋ ನೀರಲ್ಲಿ ಸ್ನಾನ ಮಾಡೋಕ್ಕೆ ಹೋದಂಗೆ ಆಗ್ತಿತ್ತು, ಗೀಸರಲ್ಲಿ ನೀರು ಬಂದಂಗೆ ಆಗ್ತಿತ್ತು ಅಂತ ಹೇಳಿದ್ರು. ಸೊ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂತ ಹೋದ್ವಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಸೊ ಈಗ ಸೆಕೆ ಇರೋದ್ರಿಂದ ದೇವಸ್ಥಾನದಲ್ಲಿ ಕೂಡ ತುಂಬ ದೊಡ್ಡ ಫ್ಯಾನ್ನ ಅಳವಡಿಸ್ಕೊಂಡಿದ್ರು. ಎಲ್ಲ ಕೂಡ ಅದನ್ನೇ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟು ದೊಡ್ಡ ಫ್ಯಾನ್ ಇದೆಯಲ್ಲ ಅಂತ ಮಕ್ಕಳಿಗೆ ಆಶ್ಚರ್ಯ ಕೂಡ. ನೋಡಿ ಎಷ್ಟು ದೊಡ್ಡ ಫ್ಯಾನ್ ಇದೆ ಅಂತ. ಅಲ್ಲಿ ಬರೋ ಅಷ್ಟು ಜನಕ್ಕೆ ಇಷ್ಟು ದೊಡ್ಡ ಫ್ಯಾನ್ ಇರಲೇಬೇಕು ಅನಿಸುತ್ತೆ. ಅಷ್ಟು ಸೆಕೆ ಇತ್ತು, ಟೆಂಪ್ರೇಚರ್ ಇತ್ತು ಅಲ್ಲಿ. ದರ್ಶನ ಮುಗಿಸಿ ಎಲ್ಲರೂ ಊಟ ಕಡೆಗೆ ಹೊರಟ್ವಿ. ಇದಾಗಿತ್ತು ಹಬ್ಬದ ದಿನದ ಲಾಗ್. ಇನ್ಮುಂದೆ ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳನ್ನ ನೋಡಲಿಕ್ಕೋಸ್ಕರ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.